ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2025-26ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 4 ಪ್ರಥಮ ಭಾಷೆ ಕನ್ನಡ ವಿಷಯದ ಸಂಪೂರ್ಣ ಪ್ರಶ್ನೆ ಪತ್ರಿಕೆ ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ 3 ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ನೀವು ನಾಳೆ ಬರೆಯುವಂಥ ಈ ಸ್ಟೇಟ್ ಪ್ರಿಪರೇಟರಿ ಎಕ್ಸಾಮ್ಗೂ ಸಹ ಈ ಎಲ್ಲ ಕ್ವಶನ್ ಪೇಪರ್ ಯೂಸ್ ಆಗುತ್ತೆ. ಜೊತೆಗೆ ಸ್ಕೋರಿಂಗ್ ಪ್ಯಾಕೇಜನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಅವೆಲ್ಲವನ್ನು ನೋಡಿ ಅದರ ಉಪಯೋಗವನ್ನು ಪಡೆದುಕೊಂಡು ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಫಸ್ಟ್ ಮೇನ್ ಬಹು ಆಯ್ಕೆಯ ಪ್ರಶ್ನೆಗಳಿರ್ತದೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಗಳ ಸಂಖ್ಯೆ. ಆಬ್ವಿಯಸ್ಲಿ ಅಂ ಅಹ ಅನ್ನೋದು ಯೋಗವಾಹಗಳು, ಹಾಗಾಗಿ ಒಟ್ಟಾರೆ ಇರುವಂಥದ್ದು 2 ಯೋಗವಾಹಗಳು. Option D right answer. Next second question, ಉನ್ಮಾದ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಉನ್ಮಾದ, ಸೊ ಅದನ್ನು ನೋಡಿ, ಉನ್ಮಾದ ನಿಮ್ಮ ಮೂಗಿನ ಸಹಾಯದಿಂದ ಉಚ್ಚರಿಸ್ತಾ ಇದ್ದೀರಾ, ಸೊ ಡೈರೆಕ್ಟಾಗಿ ಬರಿಬೋದು, ಅದು ಅನುನಾಸಿಕ ಸಂಧಿಯಾಗಿರ್ತದೆ. Option C is the right answer. ಮೂರನೇದು, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸಲಾಗುವ ಲೇಖನ ಚಿಹ್ನೆ ಕೇಳಿದ್ದಾರೆ. ಅದು ವಿವರಣಾತ್ಮಕ ಲೇಖನ ಚಿಹ್ನೆ ಆಗಿರ್ತದೆ ಮಕ್ಕಳ, ಹಾಗಾಗಿ option B is the right answer. Next ನಾಲ್ಕನೇ ಪ್ರಶ್ನೆ, ವರ್ತಮಾನ ಕಾಲದ ಸೂಚಕ ಪ್ರತ್ಯಯ. ಸೊ ಇವನ್ ಲಾಸ್ಟ್ ಕ್ವಶನಲ್ಲಿ ಭವಿಷ್ಯತ್ ಕಾಲದ್ದು ಕೇಳಿದ್ದಾರೆ, ಹಾಗಾಗಿ ಇವುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಅದು ಉತ್ತ ಆಗಿರ್ತದೆ, ವರ್ತಮಾನ ಕಾಲ ಉತ್ತ is the right answer. ಐದನೇದು, ಷಷ್ಠಿ ವಿಭಕ್ತಿಯ ಕಾರಕಾರ್ಥಕ. ಸೊ ಕಾರಕಾರ್ಥಕಗಳು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಫಿಕ್ಸ್ ಒಂದು ಕ್ವಶನ್ ಇದ್ದೇ ಇರ್ತದೆ. ಸೊ ಷಷ್ಠಿ ವಿಭಕ್ತಿ ಕೇಳಿರೋದ್ರಿಂದ ಅದು ಸಂಬಂಧ ಕಾರಕಾರ್ಥಕವಾಗಿರ್ತದೆ. Option B is the right answer. Next sixth question, Murari ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮುರಾರಿ ಅನ್ನೋದು ಬಹುರ್ವಿ ಸಮಾಸಕ್ಕೆ ಬರುವಂತಹ ಉದಾಹರಣೆ ಮಕ್ಕಳ, ಹಾಗಾಗಿ option C is the right answer. B ಬಹುರ್ವಿ ಸಮಾಸ is the right answer. Next second main ಸಂಬಂಧಿ ಪದವನ್ನು ಬರೀಲಿಕ್ಕಿರ್ತದೆ. ಇಲ್ಲಿ ಪ್ರತಿ ಪ್ರಶ್ನೆಗೆ ಒಂದಂಕ. ಏಳನೇ ಪ್ರಶ್ನೆ, ದ್ಯೂತ ಜೂಜು, ಚೀರ ಅನ್ನೋದು ಸೀರೆ ಆಗಿರ್ತದೆ. ನೆಕ್ಸ್ಟ್ ಲಕ್ಷ್ಮಣ ಅಂಕಿತನಾಮ, ಪರ್ವತ ರೂಢನಾಮ. ರೊಯ್ಯನೆ ಅನ್ನೋದು ಅನುಕರಣ ವ್ಯಯ, ತರುವಾಯ ಅನ್ನೋದು ಸಮಾನಾರ್ಥಕ ವ್ಯಯಕ್ಕೆ ಬಂದಿರುವಂತಹ ಒಂದು ವ್ಯಾಕರಣ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ 10ನೇ ಪ್ರಶ್ನೆ, ಕನ್ನಡಿಗ ತದ್ದಿತಾಂತ ನಾಮ, ಶಾಲೆಯವರೆಗೆ ಅನ್ನೋದು ತದ್ದಿತಾಂತ ವ್ಯಯಕ್ಕೆ ಬರ್ತದೆ, ಹಾಗಾಗಿ ತದ್ದಿತಾಂತ ವ್ಯಯ ಅಂತ ಬರೆದ್ರೆ ಒಂದಂಕ ಸಿಗ್ತದೆ ಮಕ್ಕಳ. ಸೊ ಇದಿಷ್ಟು ನಿಮಗೆ ಗ್ರಾಮರ್ ಪಾರ್ಟಿಗೆ ಬರುವಂತಹದ್ದಾಗಿರ್ತದೆ. ನೆಕ್ಸ್ಟ್ ನಾವು ಥರ್ಡ್ ಮೇನ್ಗೆ ಹೋಗೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೀಲಿಕ್ಕಿರ್ತದೆ ಮಕ್ಕಳ. ಇಲ್ಲಿ 7 ಪ್ರಶ್ನೆಗಳು ಬರ್ತದೆ. 11ನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡ್ತಾರೆ? ಸೊ ಅದು ಆಹಾರ ವಿಷಯಗಳ ವಿಚಾರವಾಗಿ, ಚಲನವಲನಗಳ ವಿಚಾರವಾಗಿ ತರಬೇತನ್ನು ಕೊಡಲಾಗ್ತದೆ. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿ ವಿಧಿ ನನಗೆ ಆಹಾರಕ್ಕೆ ಏನನ್ನು ಒದಗಿಸ್ತದೆ ಅಂತ ಹೇಳಿ ಯೋಚಿಸ್ತದೆ. 13ನೇ ಪ್ರಶ್ನೆ, ಮೂರನೇ ಎಡ್ವರ್ಡನು ಸ್ಕಾಟ್ಲ್ಯಾಂಡಿನಿಂದ ತಂದ ಶಿಲೆಯ ಹೆಸರೇನು? ಅದು ಸ್ಟೋನ್ ಆಫ್ ಸ್ಕೂನ್ ಆಗಿರ್ತದೆ. 14ನೇ ಪ್ರಶ್ನೆ, ಸೋಮಶರ್ಪ ಕಾಶ್ಯಪಿಯರ ಮಕ್ಕಳ ಹೆಸರೇನು? ಅಗ್ನಿಭೂತಿ, ವಾಯುಭೂತಿ. 15ನೇ ಪ್ರಶ್ನೆ, ಹಲಗಲಿಯ ಬೇಡರು ಯಾರ ಕಪಾಳಕ್ಕೆ ಹೊಡೆದು ನೆಲಕ್ಕೆ ಉರುಳಿಸಿದರು? ಬೇಡರು ಕಾರಕೂನ ಕಪಾಳಕ್ಕೆ ಹೊಡೆದು ನೆಲಕ್ಕುರುಳಿಸ್ತಾರೆ. ನೆಕ್ಸ್ಟ್, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬರ್ತಾನೆ? ದ್ರವ್ಯವನ್ನ ಅಥವಾ ಸಂಪತ್ತನ್ನ ಕೇಳಲಿಕ್ಕೆ ಬರ್ತಾನೆ. ನೆಕ್ಸ್ಟ್, ಒಡೆಯನ ಅಂಗಳದಲ್ಲಿ ಮಾವಿನ ಮರಗಳು ಹೇಗೆ ಬೆಳೆದು ನಿಂತಿವೆ? ಅವು ಮೈ ತುಂಬಿ ಬೆಳೆದು ನಿಂತಿವೆ. ಇಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್ಗೆ ಹೋಗೋಣ. 3-4 ವಾಕ್ಯಗಳಲ್ಲಿ ಉತ್ತರ ಬರೀಲಿಕ್ಕಿರ್ತದೆ. ಇಲ್ಲಿ ಪ್ರತಿ ಪ್ರಶ್ನೆಗೆ 2 ಅಂಕ ಇರ್ತದೆ. ಒಟ್ಟಾರೆ 20 ಅಂಕಗಳು ಸಿಗ್ತದೆ. 18ನೇದು, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಏಕೆಂದರೆ ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸ್ತಾರೆ. ತಮ್ಮ ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸ್ತಾರೆ, ಹರಳಿಸ್ತಾರೆ. ಎಲ್ಲಕ್ಕೂ ಮೇಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಎಲ್ಲವನ್ನ ಭಾಷೆ ಮೂಲಕನೇ ವ್ಯಕ್ತಪಡಿಸಿರ್ತಾರೆ. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸುವುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಗಿದೆ. ನೆಕ್ಸ್ಟ್, ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದ ನ್ಯಾಯ ವಿಧಾಯಕ ಸಭೆಯನ್ನು ತಿಳಿಸಿ. ಸೊ ಇವರು 1907ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸ್ತಾರೆ. ಈ ಸಭೆಯಲ್ಲಿ 50 ಜನ ಸದಸ್ಯರನ್ನು ಹೊಂದಿರ್ತಾರೆ. ಜನರಿಂದ ನೇರವಾಗಿ 22 ಜನ ಸದಸ್ಯರನ್ನು ಆಯ್ಕೆ ಆಗಿರ್ತಾರೆ. ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನ್ಯಾಯ ವಿಧಾಯಕ ಸಭೆ ಬೆಂಗಳೂರಿನಲ್ಲಿ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವಂತಹ ಅಧಿಕಾರ ಈ ಸಭೆಗಿತ್ತು. ಯಾವುದೇ ಕಾನೂನನ್ನು ಜಾರಿಗೊಳಿಸಲು ನ್ಯಾಯ ವಿಧಾಯಕ ಸಭೆಯ ಅನುಮತಿ ಅಗತ್ಯವಿತ್ತು. ಇದಕ್ಕೆ ಸರ್ಕಾರ ಖರ್ಚು ಕಡಿಮೆ ಮಾಡುವ ಅಧಿಕಾರ ಸಹ ಇದ್ದಿತು. ನೆಕ್ಸ್ಟ್ 20ನೇ ಪ್ರಶ್ನೆ, ಲಂಡನ್ ನಗರದಲ್ಲಿನ ಇಂಡಿಯಾ ಆಫೀಸನ್ನು ಕುರಿತು ಬರೆಯಿರಿ. ಸೊ ಲಂಡನ್ ನಗರದ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವಂತಹ ಚೇರಿಂಗ್ ಕ್ರಾಸ್ ಎಂಬ ಓಣಿಯಲ್ಲಿರುವ ಇಂಡಿಯಾ ಆಫೀಸು ನೋಡುವ ಹಾಗಿದೆ. ಅಲ್ಲಿ ವಾಚನಾಲಯದಲ್ಲಿ ಅನೇಕ ಮಹತ್ವದ ಪುಸ್ತಕಗಳಿವೆ. ಕರ್ನಾಟಕದ ವಿಷಯವಾಗಿ ಎಷ್ಟೋ ಹೊಸ ಮಾತುಗಳು ಅಲ್ಲಿ ಗೊತ್ತಾಗ್ತವೆ. ಇಲ್ಲಿನ ವಸ್ತು ಸಂಗ್ರಹಾಲಯದಲ್ಲಿ ಹಿಂದೂಸ್ಥಾನದ ಲಲಿತ ಕಲೆ ಹಾಗೂ ಇನ್ನುಳಿದ ವರ್ಗಗಳ ಮಾದರಿಗಳು ಸಹ ಇಲ್ಲಿ ಕಂಡುಬರ್ತವೆ. ಹಿಂದೂಸ್ಥಾನದಲ್ಲಿ ಪ್ರಕಟವಾಗುವಂತಹ ಎಲ್ಲ ಮುಖ್ಯವಾದ ಇಂಗ್ಲಿಷ್ ವರ್ತಮಾನ ಪತ್ರಿಕೆಗಳು ಸಹ ಇಲ್ಲಿ ಬರ್ತವೆ.
ನೆಕ್ಸ್ಟ್ 21ನೇ ಪ್ರಶ್ನೆ, ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಸೊ ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರು ತನ್ನ ಸೋದರಿಯ ಮಕ್ಕಳು, ಸೋದರಳಿಯರು ಎಂದು ತಿಳಿದರೂ ಸಹ ಯಾವುದೇ ಸಲುಗೆಯನ್ನು ಕೊಡಲಿಲ್ಲ. ತಾನು ಸೋದರ ಮಾವ ಅಂತ ತಿಳಿಸಿದರೆ ಈಗಾಗಲೇ ತಂದೆ ಕೊಟ್ಟ ಸಲಿಗೆಯಿಂದ ಯಾವ ವಿದ್ಯೆಯನ್ನು ಕಲಿಯದೆ ಸಪ್ತ ವ್ಯಸನಿಗಳಾಗಿದ್ದಾರೆ. ತಾನೂ ಅವರ ಸೋದರ ಮಾವ ಅಂತ ಹೇಳಿ ಸಲಿಗೆಯನ್ನು ಕೊಟ್ಟರೆ ಇನ್ನೂ ಕೆಟ್ಟು ಹೋಗ್ತಾರೆ ಎಂದು ಭಾವಿಸಿ, ನಾನು ಮಾವನೆಂದು ತಿಳಿದರೆ ಇಲ್ಲಿಯವರೆಗೆ ಅದೇ ಸಲುಗೆಯಿಂದ ಕೆಟ್ಟು ಹೋಗ್ಬೋದು ಅಂತ ಹೇಳಿ ಸೂರ್ಯಮಿತ್ರ ಭಾವಿಸಿ ತನ್ನ ಸೋದರಳಿಯರನ್ನು ಯೋಗ್ಯರನ್ನಾಗಿಸುವುದಕ್ಕೋಸ್ಕರ ಈ ಒಂದು ಸತ್ಯವನ್ನು ಮರೆಮಾಚ್ತಾನೆ. ಸೊ ಇದನ್ನು ನೀವು ನೀಟಾಗಿ ಬರೀಬೇಕು. ನೆಕ್ಸ್ಟ್ 22ನೇದು, ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಸೊ ಕಾಲವೆಂಬ ಹಕ್ಕಿಯ ಆಕಾಶ ಮೋಡ ಮಂಡಲ ಎಲ್ಲ ಬಣ್ಣಗಳನ್ನು ಸಮನಾಗಿ ಆವರಿಸಿಕೊಂಡಿದೆ. ಆಕಾಶದಲ್ಲಿ ಮುಗಿಲಿಗೆ ರೆಕ್ಕೆಗೊಳೆದ ಒಡೆದವು ಎಂಬಂತೆ ಆಕಾಶದಲ್ಲಿ ಮಿನುಗುತ್ತಿರುವ ರೆಕ್ಕೆಗಳ ಚಿಕ್ಕೆಗಳ ಮಾಲೆನ ಕೊರಳಿಗೆ ಸಿಕ್ಕಿ, ಈ ರೀತಿ ನೀವು ಅದನ್ನು ಬರಿತಾ ಹೋಗಿ ಮಕ್ಕಳ. ನೆಕ್ಸ್ಟು ಹಲಗಲಿಯ ದಂಡು ಬರಲು ಕಾರಣವೇನು? ಯಾಕೆ ಹಲಗಲಿಗೆ ಬರ್ತದೆ? ಯಾಕೆಂತ ಹೇಳಿದರೆ ಪೂಜಾರಿ ಹನುಮ, ಬ್ಯಾಡರ ಬಾಲ, ರಾಮ, ಜಡಗ ಇವರು ಬ್ರಿಟಿಷ್ ಸರ್ಕಾರ ಹೊರಡಿಸಿದಂತಹ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪೋದಿಲ್ಲ. ಈ ದಂಗೆಯನ್ನು ಹತ್ತಿಕ್ಕಲು ಬಂದಂತಹ ಕಾರಕೂನನ ಕಪಾಳಕ್ಕೆ ಹೊಡೆದು ಸಿಪಾಯಿಗಳನ್ನು ಹೊಡೆದು ಉರುಳಿಸಿರ್ತಾರೆ. ಇದರಿಂದ ಕೋಪಗೊಂಡಂತಹ ಕುಂಪಣಿ ಸರ್ಕಾರ ಹಲಗಲಿಗೆ ದಂಡನ ಕಳಿಸ್ತದೆ. ನೆಕ್ಸ್ಟ್ ಬಾಲಕ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನಿಂದ ಮಣ್ಣನ್ನು ತಂದ ಸಂದರ್ಭವನ್ನು ವಿವರಿಸಿ. ಸೊ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಂತಹ ಸ್ಥಳಕ್ಕೆ ಹೋಗಿದ್ದ ಭಗತ್ ಸಿಂಗ್ ಭಕ್ತಿಯಿಂದ ತಲೆಬಾಗಿ ರಕ್ತದಿಂದ ತೊಯ್ದು ಒಂದು ಚಿಟಿಕೆ ಮಣ್ಣನ್ನು ತೆಗೆದು ತನ್ನ ಹಣೆಗೆ ತಿಲಕವನ್ನಾಗಿ ಹಚ್ಚಿಕೊಂಡು ಕಣ್ಮುಚ್ಚಿ ಕೈ ಮುಗಿದುಕೊಂಡು ಹುತಾತ್ಮರಿಗೆ ಗೌರವ ಸಲ್ಲಿಸಿ ಪೂಜನೀಯ ಆ ಮಣ್ಣು ತನ್ನ ಊಟದ ಡಬ್ಬಿಯಲ್ಲಿ ಮನೆಗೆ ತರ್ತಾನೆ. ಅದು ತನಗೆ ದೊರೆದಂತಹ ಪಾರಿತೋಷಕವೆಂದೇ ತಿಳಿದುಕೊಳ್ತಾನೆ. ನೆಕ್ಸ್ಟ್ ಅಂಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ? ಸೊ ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ ಮಕ್ಕಳ. ಆನ್ಸರನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸೊ ಇವೆಲ್ಲ ಕ್ವಶನ್ಸ್ಗಳು ಮೋಸ್ಟ್ ರಿಪೀಟೆಡ್ ಆಗಿರ್ತದೆ. ಹಾಗೆ ಅದೇ ರೀತಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಇದಿಷ್ಟು ನಿಮಗಲ್ಲಿ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಫಿಫ್ತ್ ಮೇನ್, ಕವಿ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳ ಕುರಿತು ವಾಕ್ಯ ರೂಪದಲ್ಲಿ ಬರೀಬೇಕು. ಇಲ್ಲಿ DS Jayappagowda ಮತ್ತು ದರಾ ಬೇಂದ್ರೆ ಅವರ ಬಗ್ಗೆ ನೀಡಿದ್ದಾರೆ ಮಕ್ಕಳ. ಸೊ ವಾಕ್ಯ ರೂಪದಲ್ಲಿ ಬರೀರಿ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಕ್ರಿಸ್ತಶಕ 1896ರಲ್ಲಿ ಧಾರವಾಡದಲ್ಲಿ ಜನಿಸ್ತಾರೆ. ಶ್ರೀಯುತರಿಗೆ ಗರಿ, ಕೃಷ್ಣಕುಮಾರಿ, ನಗೆಯ ಹೊಗೆ, ಅರಳು ಮುರುಳು, ನಾಲ್ಕುತಂತಿ ಈ ರೀತಿ ಕೃತಿಗಳನ್ನು ರಚಿಸಿದ್ದಾರೆ. ಇವರ ನಾಲ್ಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯು ಸಹ ಬಂದಿದೆ. ಈ ರೀತಿ ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಬರೀಬೇಕು. ಸೊ ಇಲ್ಲಿ ಒಂದೇ ಲೈನನ್ನು ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಇದು ಖ್ಯಾತ ಕರ್ನಾಟಕ ವೃತ್ತವೇ ಆಗಿರ್ತದೆ. ಚಂಪಕಮಾಲ ಅಥವಾ ಉತ್ಪಲಮಾಲ ವೃತ್ತದಲ್ಲಿ ಹೆಚ್ಚಾಗಿ ಕೇಳ್ತಾರೆ. ಸೊ ಇದನ್ನು ಬಿಡಿಸಿ. ಸೊ ನಿಮಗೆ ಬರನಬ ಬರನಬ ಬರ ಲಘು ಬರ್ತದೆ, ಹಾಗಾಗಿ ಅದು ಉತ್ಪಲಮಾಲ ವೃತ್ತಕ್ಕೆ ಬರ್ತದೆ. ನಜ ಬಜ ಜಜರ ಬಂದರೆ ಉತ್ಪ್ರೇಕ್ಷ ಅಲಂಕಾರಕ್ಕೆ ಬರ್ತದೆ. ಹಾಗಾಗಿ ಅದನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಅಲಂಕಾರವನ್ನು ಹೆಸರಿಸಿ ಲಕ್ಷಣವನ್ನು ಬರೀಬೇಕು. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಸೊ ಈ ಒಂದು ಪ್ರಶ್ನೆಯನ್ನು 2023 ಅಥವಾ 24ರಲ್ಲಿ ನಿಮಗೆ ಈ ಪ್ರಶ್ನೆಯನ್ನು ಕೇಳಿದ್ರು ಮಕ್ಕಳ. ದೃಷ್ಟಾಂತ ಅಲಂಕಾರದ ಇದು ಪ್ರಶ್ನೆ, ಸಾರಿ ಅರ್ಥಾನ್ಯಾಸಾಲಂಕಾರಕ್ಕೆ ಬರ್ತದೆ. ಈ ಪ್ರಶ್ನೆಯನ್ನು ಕೇಳಿದರು. ಹಾಗಾಗಿ ಇದನ್ನು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದು ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದಾಗಿದೆ. ಹಾಗಾಗಿ ಇಲ್ಲಿ ಇದು ಅರ್ಥಾಂತರಾನ್ಯಾಸ ಅಲಂಕಾರಕ್ಕೆ ಬರ್ತದೆ. ಉಪಮೇಯ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದ. ಉಪಮಾನ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಸೊ ಬರೆದು ಈ ರೀತಿ ಸಮನ್ವಯಗೊಳಿಸಿದ್ರೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ಗಾದೆ, ಹಾಳಾಗಬಲ್ಲವನು ಅರಸನಾಗಬಲ್ಲ ಅಥವಾ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಎರಡೂ ಸಹ ಈಸಿ ಇದೆ. ಆ್ಯಂಡ್ ಸ್ಟಾರ್ಟಿಂಗ್ ಏನು ಇಂಟ್ರಡಕ್ಷನ್ ಬರೀಬೇಕು ಅಂತ ಹೇಳಿದ್ವಿ ಆಲ್ರೆಡಿ. ಈ 3 ಮಾಡೆಲ್ ಕ್ವಶನ್ ಪೇಪರನ್ನು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸೊ ಅದೇ ರೀತಿ ಬರೆದು ತದನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗಿ ಮಕ್ಕಳ. ನೆಕ್ಸ್ಟ್ 9ನೇ ಮೇನ್ ಸಂದರ್ಭ ಸ್ವಾರಸ್ಯವನ್ನು ಬರಿಬೇಕು. 33ನೇ ಪ್ರಶ್ನೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಸೊ ಈ ವಾಕ್ಯವನ್ನು ಎ.ಎನ್. ಮೂರ್ತಿರಾವ್ ಅವರು ಬರೆದಿರುವಂಥ ಸಮಗ್ರ ಲಲಿತ ಪ್ರಬಂಧಗಳು ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಇಲ್ಲಿ ಶಾನ್ಭೋಗರು ಕರ್ದಿ ಪುಸ್ತಕವನ್ನು ಹುಲಿಯ ಮುಖಕ್ಕೆ ಎಸೆದಾಗ ಅವರ ಮುಖಕ್ಕೆ ಬಂದು ಬಡಿಯುತ್ತೆ. ಆದರೆ ಹುಲಿಗೆ ಪೆಟ್ಟೇನೂ ಆಗಲಿಲ್ಲ. ಆದರೆ ಮನಸ್ಸಿನಲ್ಲಿ ಅರಿವಾಗಲು ಅರೆ ನಿಮಿಷ ಹಿಡಿಯುತ್ತದೆ. ಈ ಅರೆ ನಿಮಿಷದಲ್ಲಿ ಶಾನುಭೋಗರು ದೇವರೇ ಮರ ಹತ್ತುವಷ್ಟು ಅವಕಾಶವನ್ನು ಕರುಣಿಸು ಅಂತ ಹೇಳಿ ಹೇಳ್ತಾರೆ. ಸೊ ಸ್ವಾರಸ್ಯವನ್ನು ಬರೀಬೇಕು ಮಕ್ಕಳ. ಸೊ ಇದು ಈ ರೀತಿ ಬರೆದ್ರೇ ನಿಮಗೆ 3 ಅಂಕ ಸಿಗೋದು. ಇದು ಬೋರ್ಡಿಂದ ಬಿಟ್ಟಿರೋದೇ ಆನ್ಸರ್ ಆಗಿರೋದ್ರಿಂದ ಸೊ ಪ್ಲೀಸ್ ಇದನ್ನು ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ 30ನೇದು 34ನೇದು, ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರುತ್ತಾರೆ. ಸೊ ಈ ಒಂದು ವಾಕ್ಯವನ್ನು ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ದೇವನೂರು ಮಹಾದೇವ ಅವರು ಬರೆದಿರುವಂತಹ ಎದೆಗೆ ಬಿದ್ದ ಅಕ್ಷರ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದೇ ರೀತಿ 35ನೇ ಪ್ರಶ್ನೆ, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರನ್ನು ಸಿದ್ಧಪಡಿಸಿ. ಈ ಒಂದು ವಾಕ್ಯವನ್ನು ಸಾರಾ ಅಬುಬಕರ್ ಅವರು ಬರೆದ ಚಪ್ಪಲಿಗಳು ಕೃತಿಯಿಂದ ಆಯ್ದ ಯುದ್ಧ ಪಾಠದಿಂದ ಆರಿಸಿಕೊಳ್ಳಲಾಗಿದೆ.
ಸೊ ಸಂದರ್ಭ ಸ್ವಾರಸ್ಯ ನೋಡ್ಕೊಳ್ಳಿ. ನೆಕ್ಸ್ಟ್ 36ನೇದು ಸಮರದೊಳೆ ನಗಜ್ಜೆ ಪೆರಮಾವುದು ಕಜ್ಜಂ. ಸೊ ಈ ಒಂದು ವಾಕ್ಯವನ್ನು ರತ್ನ ಬರೆದ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆಯ್ದ ಚಲಮನೆ ಮೆರವೆಂ ಎಂಬ ಪದ್ಯದಿಂದ ಆಯ್ಕೆ ಮಾಡಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯ. ನೆಕ್ಸ್ಟು ಹಸುರು ಸಂಜೆಯೇ ಬಿಸಿಲು. ಸೊ ಈ ಒಂದು ವಾಕ್ಯವನ್ನು ಕುವೆಂಪು ಅವರು ಬರೆದ ಪಕ್ಷಿಕಾಶಿ ಕೃತಿಯಿಂದ ಆಯ್ದ ಹಸುರು ಎಂಬ ಪದ್ಯದಿಂದ ಆಯ್ಕೆ ಮಾಡಲಾಗಿದೆ. ಸೊ ಇದು ಸಹ ಈಸಿಯಾಗಿದೆ. ನೆಕ್ಸ್ಟು ನೊಳವಿಂಗೆ ಕುಪ್ಪೆವರಂ. ಸೊ ಈ ಒಂದು ವಾಕ್ಯವನ್ನು ಪಂಪ ಅವರು ಬರೆದಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಕೆಮ್ಮೆನೆ ಮೀಸೆ ಒತ್ತೆನೆ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಇದಿಷ್ಟು ನಿಮಗೆ ಸಂದರ್ಭ ಸ್ವಾರಸ್ಯ ಮಕ್ಕಳ. ಸೊ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ಮೂರನ್ನು ಸಹ ಕರೆಕ್ಟಾಗಿ ಬರಿತಾ ಹೋಗಿ, ಬಹಳ ಈಸಿ ಇರುತ್ತೆ. ಯಾಕೆಂದರೆ 18 ಅಂಕಗಳು ನಿಮಗೆ ಸಂದರ್ಭ ಸ್ವಾರಸ್ಯಕ್ಕೆ ಬರ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, 10ನೇ main very important and easiest part ಪದ್ಯ ಭಾಗ. ಪದ್ಯ ನೀವು ಕಲ್ತಿರ್ತೀರ ಆಲ್ರೆಡಿ, ಕಂಠಪಾಠಕ್ಕೆ ಎಷ್ಟು ಇದನ್ನು ಕಲ್ತ್ಕೋಬೇಕು ನಿಮಗೆ ಗೊತ್ತಿದೆ ಮಕ್ಕಳು, ಅದನ್ನು ನಾನು ಹೇಳೋ ಅವಶ್ಯಕತೆ ಇಲ್ಲ, ಅದಷ್ಟನ್ನು ಸಹ ನೀವು ನೋಡ್ಕೊಳ್ಳಿ. ಇಲ್ಲಿ ಊರ್ವಿಯೊಳು ಕೌಸಲ್ಯ ಪಡೆದ ಕುವರಂ ರಾಮ ಅದೊಂದು ಕೊಟ್ಟಿದ್ದಾರೆ, ಮತ್ತು ತೆಗೆದುತ್ತರಿಯಂ ಮುರಿದು ಕುದುರೆಗಳಕ್ಕೆ. ಸೊ ಎರಡೂ ಸಹ ಆನ್ಸರ್ಸ್ ನಿಮಗಿಲ್ಲಿದೆ ನೋಡಿ, ಯಾವುದೇ ಮಿಸ್ಟೇಕ್ಸ್ ಇಲ್ಲದೆ ಇದೇ ರೀತಿ ಬರೆದ್ರೆ ಮಾತ್ರ ನಿಮಗೆ 4 ಅಂಕ ಸಿಗ್ತದೆ. ನೆಕ್ಸ್ಟು 11ನೇ ಮೇನಿಗೆ ಬಂದರೆ ಪದ್ಯಭಾಗ ಓದ್ಕೊಂಡು ಅಡಕವಾಗಿರುವ ಮೌಲ್ಯವನ್ನು ಬರೀಬೇಕಾಗ್ತದೆ. ಸೊ ಇಲ್ಲಿ ನಿಮಗೆ ಕೊಟ್ಟಿರುವಂಥದ್ದು ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಕೇಳಿರುವಂತಹ ಲೈನ್ಗಳಾಗಿದೆ ಮಕ್ಕಳ. ಸೊ ಅದನ್ನು ಬರೀರಿ, ಫಸ್ಟು ಆಯ್ಕೆಯನ್ನು ಬರೀರಿ, ಬರೆದುಬಿಟ್ಟು ತದನಂತರ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಲಾಗಿದೆ ಅಂತ ಹೇಳಿ ಬರೆದು ಆನಂತರ ಏನು ಇದರ ಅರ್ಥ, ಸೊ ಆ ಒಂದು ಸಾರಾಂಶವನ್ನು ಬರೆದು ಮೌಲ್ಯವನ್ನು ಬರೆದ್ರೆ 4 ಅಂಕ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ ಮೇನಿಗೆ ಬಂದರೆ 8-10 ವಾಕ್ಯಗಳಲ್ಲಿ ಇರ್ತದೆ. ಇದರಲ್ಲಿ ಆಬ್ವಿಯಸ್ಲಿ ಒಂದು ಕ್ವಶನ್ ನಿಮಗೆ ಶಬರಿಯಿಂದಲೇ ಕೊಟ್ಟಿರ್ತಾರೆ. ಸೊ 3-4 ಪ್ರಶ್ನೆ ಪತ್ರಿಕೆಯಲ್ಲೂ ಇದೇ ರೀತಿ ಇದೆ. ಸೊ 41ನೇ ಪ್ರಶ್ನೆ, ಶಬರಿ ಮತ್ತು ಶ್ರೀರಾಮರ ನಡುವಿನ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ, ಅಥವಾ ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಸೊ ಈ ಒಂದು ಪ್ರಶ್ನೆ ಇದೆ ಮಕ್ಕಳ. ಸೊ ಇದರ PDF ಅನ್ನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಸಂಪೂರ್ಣವಾಗಿ. ನೆಕ್ಸ್ಟ್ ನಿಮಗೆ ಸಂಕಲ್ಪ ಗೀತೆಯಿಂದ ಪ್ರಶ್ನೆ ಕೇಳಿದ್ದಾರೆ. ಸಂಕಲ್ಪ ಮತ್ತು ಅನುಷ್ಠಾನ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯ ವಿವರಿಸಿ, ಅಥವಾ ಜೀವನದಲ್ಲಿರಬೇಕಾದ ಧನಾತ್ಮಕ ಭಾವನೆ ಮತ್ತು ದೃಢ ಸಂಕಲ್ಪದ ಮಹತ್ವವನ್ನು GS ಶಿವರುದ್ರಪ್ಪನವರು ಸಂಕಲ್ಪ ಗೀತೆ ಕವನದಲ್ಲಿ ಹೇಗೆ ವ್ಯಕ್ತಪಡಿಸಿದ್ದಾರೆ? ಸೊ ಎರಡು ನೋಡ್ಕೊಳ್ಳಿ. ನೆಕ್ಸ್ಟು 12ನೇ 13ನೇ ಮೇನು ಅಪಠಿತ ಗದ್ಯ, ಗದ್ಯ ಭಾಗ ಓದ್ಕೊಂಡು ಉತ್ತರ ಬರೀಬೇಕು. ಸೊ ಇಲ್ಲಿ ಭಗವಾನ್ ರಮಣ ಮಹರ್ಷಿಗಳು ಅದವ್ರ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಕ್ವಶನು ಸಹ ಈಸಿಯಾಗಿರ್ತವೆ ನೋಡ್ಕೊಳ್ಳಿ. ಇದೇ ಕ್ವಶನ್ಸು ಅಲ್ಲೇ ಆನ್ಸರ್ಸ್ ಇರ್ತದೆ, ಬೇರೇನು ನೀವು ಹೋಗ್ಬೇಕಾಗಿಲ್ಲ. ಸೊ ಬಹಳ ಈಸಿಯಾಗಿ, ಹಾಗಾಗಿ ಈ ಪಾರ್ಟನ್ನು ಬಿಡಬೇಡಿ, 4 ಅಂಕ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ 14th ಮೇನಿಗೆ ಬಂದರೆ ಪತ್ರಲೇಖನ. ಸೊ ಒಂದು ವೈಯಕ್ತಿಕ ಪತ್ರ, ಇನ್ನೊಂದು ಖಾಸಗಿ ಪತ್ರ, ಒಂದು ನಿಮಗೆ ವ್ಯಾವಹಾರಿಕ ಪತ್ರ ಇರ್ತದೆ.
ಸೊ ಇಲ್ಲಿ ಒಂದು ನಿಮ್ಮನ್ನು ಧಾರವಾಡದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ವಿಶ್ವಾಸ್ ಎಂದು ಭಾವಿಸಿಕೊಂಡು ಬೆಂಗಳೂರಿಗೆ ನೆಹರು ತಾರಾಲಯ ವೀಕ್ಷಣೆಗೆ ಸಮಯಾವಕಾಶ ನಿಗದಿಪಡಿಸಿ ತಿಳಿಸುವಂತೆ ಕೋರಿ ಅಲ್ಲಿನ ವ್ಯವಸ್ಥಾಪಕರಿಗೆ ಪತ್ರ. ಇನ್ನೊಂದು, ನಿಮ್ಮನ್ನು ಚಿರಂತನ್ ಅಂತ ಹೇಳಿ ಭಾವಿಸಿಕೊಂಡು ಜಯಂತ್ ಎನ್ನುವ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೀಬೇಕು. ಸೊ ಫಸ್ಟ್ ನಾವು ವ್ಯವಹಾರಿಕ ಪತ್ರ ಬರಿಬೇಕಾದ್ರೆ ಸ್ಥಳ, ದಿನಾಂಕವನ್ನು ಹಾಕ್ತೀವಿ ಮಕ್ಕಳ. ಅದರ ನಂತರ ಇವರಿಂದ ಅಡ್ರೆಸ್ ಅವರೇ ಕೊಟ್ಟಿದ್ದಾರೆ, ವಿಶ್ವಾಸ್ 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಧಾರವಾಡ. ಇವರಿಗೆ ಯಾರಿಗೆ? ಮಾನ್ಯ ವ್ಯವಸ್ಥಾಪಕರು, ನೆಹರು ತಾರಾಲಯ, ಬೆಂಗಳೂರು. ಮಾನ್ಯರೇ, ವಿಷಯವನ್ನು ಹಾಕಿ ಡೀಟೇಲ್ ಆಗಿ ಬರೆದು ವಂದನೆಗಳೊಡನೆ ತಮ್ಮ ವಿಶ್ವಾಸಿ ವಿಶ್ವಾಸ ಅಂತ ಹಾಕಿ ಹೊರವಿಳಾಸ ಕಂಪಲ್ಸರಿ ಈ ರೀತಿ ಬರೆದ್ರೆ ನಿಮಗೆ 5 ಅಂಕಗಳು ಸಿಗ್ತದೆ ಮಕ್ಕಳ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಅಂಕಗಳು ಡಿವೈಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ಸ್ಟೆಪ್ಪನ್ನು ಕರೆಕ್ಟಾಗಿ ಬರೆಯಿರಿ. ಇಲ್ಲಿ ನಿಮಗೆ ಗೆಳೆಯನಿಗೆ ಪತ್ರ ಕೇಳಿರೋದ್ರಿಂದ ಸೊ ಫಸ್ಟು ಕ್ಷೇಮ ಶ್ರೀ ಇವರಿಂದ ಮತ್ತು ಡೇಟನ್ನು ದಿನಾಂಕವನ್ನು ಹಾಕಿ ಪ್ರೀತಿಯ ಗೆಳೆಯನಾದ ಜಯಂತನಿಗೆ ನಿನ್ನ ಪ್ರೀತಿಯ ಗೆಳೆಯ ಚಿರಂತ್ ಮಾಡುವ ವಂದನೆಗಳು, ನಾನು ಕ್ಷೇಮವಾಗಿದ್ದೀನಿ, ನೀನು ಕ್ಷೇಮವಾಗಿರುತ್ತೇನೆ ನಂಬಿರುತ್ತೇನೆ ಅಂತ ಹೇಳಿ ಬರೆದು ವಿಷಯವನ್ನು ಸಂಪೂರ್ಣವಾಗಿ ಬರೆದು ಇಂತಿ ತನ್ನ ನಿನ್ನ ಪ್ರೀತಿಯ ಗೆಳೆಯ ಚಿರಂತನಂತಾಗಿ ಹೊರವಿಳಾಸ ಈ ರೀತಿ ಬರೀಬೇಕು. ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕಗಳು ಸಿಗ್ತದೆ. ಹಾಗಾಗಿ ಪತ್ರಲೇಖನವನ್ನು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ 15ನೇ ಮೇನಿಗೆ ಬಂದರೆ ಪ್ರಬಂಧ ಬರವಣಿಗೆ. ಇಲ್ಲೂ ಸಹ ನಿಮಗೆ ಪ್ರಬಂಧ ಬರವಣಿಗೆಗೆ 5 ಅಂಕ ಇರ್ತದೆ ಮಕ್ಕಳ. ಪೀಠಿಕೆ ಮತ್ತು ಉಪಸಂಹಾರಕ್ಕೆ ಒಂದೊಂದು ಅಂಕ, ವಿಷಯ ಬೆಳವಣಿಗೆಗೆ ನಿಮಗೆ 2 ಅಂಕ, ನಿಮ್ಮ ಭಾಷಾ ಶೈಲಿಗೆ 1 ಅಂಕ, ಈ ರೀತಿ ಅಂಕಗಳು ಡಿವೈಡ್ ಆಗಿರ್ತದೆ. ಹಾಗಾಗಿ ಕರೆಕ್ಟಾಗಿ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಲ್ಲಿ 2 ಕೊಟ್ಟಿದ್ದಾರೆ, ಸಾಮಾಜಿಕ ಪಿಡುಗುಗಳು ಮತ್ತು ಹೆಣ್ಣು ಮಕ್ಕಳಿಗೆ ಸರ್ಕಾರದ ಸೌಲಭ್ಯಗಳು. ಸೊ ಇದರಲ್ಲಿ ನೀಟಾಗಿ ನೀವು ಬರಿತಾ ಹೋಗ್ಬೋದು ಮಕ್ಕಳ. ಸೊ ಹಾಗಾಗಿ ಯಾವುದೂ ಸಹ ಡಿಫಿಕಲ್ಟ್ ಏನಿಲ್ಲ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡ್ದಲ್ಲಿದ್ದರೆ ಎಲ್ಲವೂ ಕಷ್ಟವಾಗ್ತವೆ. ಸೊ ನಿಮ್ಗೆ ಆಲ್ರೆಡಿ ನಿಮ್ಮ ಚಾನೆಲಲ್ಲಿ ಮಾಡಲ್ ಕ್ವಶನ್ ಪೇಪರ್ ಕೊಟ್ಟಿರ್ತಾರೆ, ಈವನ್ ಕೀ ಆನ್ಸರ್ಸು ಸಹ ಸಿಕ್ಕಿರುತ್ತೆ. ಅಥವಾ ಸಿಕ್ಕಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆನ್ಸರ್ಸನ್ನು ಕೊಟ್ಟಿರ್ತೀನಿ, ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.